ನಗರದ ನೆಹರು ಕ್ರೀಡಾಂಗಣದಲ್ಲಿ ಹುಬ್ಬಳ್ಳಿ ನಗರ ತಾಲೂಕು ಗಣರಾಜ್ಯೋತ್ಸವ ಸಮಿತಿ ವತಿಯಿಂದ ಆಯೋಜಿಸಿದ್ದ ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವ ದಿನಾಚರಣೆಯ ಧ್ವಜಾರೋಹಣವನ್ನು ಹುಬ್ಬಳ್ಳಿ ಶಹರ ತಹಶೀಲ್ದಾರ್ ಮಹೇಶ್ ಭಗವಂತ ಗಸ್ತೆ, ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಪ್ರಸಾದ್ ಅಬ್ಬಯ್ಯ, ಶಾಸಕರಾದ ಮಹೇಶ್ ತೆಂಗಿನಕಾಯಿ ಅವರು ನೆರವೇರಿಸಿದರು.
ಮಾನ್ಯ ಶಾಸಕರಿಗೆ ವೇದಿಕೆಗೆ ಮತ್ತು ಸಂವಿಧಾನದ ಕರ್ತೃ ಈರ್ವರಿಗೂ ಕೂಡ ಪುಷ್ಪ ನಮನ. ನಾಡಿಗಾಗಿ ಮಡಿದಂತ ಹಿರಿಯರ ಆಶೀರ್ವಾದ.
ಧ್ವಜಾರೋಹಣವನ್ನು ನೆರವೇರಿಸಿದ ಬಳಿಕ ಹುಬ್ಬಳ್ಳಿ ಶಹರದ ತಹಶೀಲ್ದಾರ್ ಮಹೇಶ್ ಭಗವಂತ್ ಗಸ್ತೆ ಮಾತನಾಡಿ, ಸಂವಿಧಾನದ ಆಶೋತ್ತರಗಳನ್ನು ಗೌರವಿಸಿ ಕಾಪಾಡುವುದು ನಮ್ಮೆಲ್ಲರ ಮೇಲಿದೆ. ಭಾರತದ ಪ್ರಜಾಪ್ರಭುತ್ವವನ್ನು ಕಾಪಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಈ ಪವಿತ್ರ ದಿನದಲ್ಲಿ ನಾವು ಎಲ್ಲರೂ ನಮ್ಮ ರಾಷ್ಟ್ರದ ಪ್ರಗತಿಗಾಗಿ ದುಡಿಯುವುದಾಗಿ ಮತ್ತು ಸಂವಿಧಾನವನ್ನು ಗೌರವಿಸುವುದಾಗಿ ಪ್ರತಿಜ್ಞೆ ಮಾಡೋಣ. ಹುಬ್ಬಳ್ಳಿ ನಗರವನ್ನು ಸರ್ವ ಜನಾಂಗದ ಶಾಂತಿಯ ತೋಟದಂತೆ ನಿರ್ಮಾಣ ಮಾಡೋಣ ಎಂದು ಅವರು ಹೇಳಿದರು.
ಶ್ರೀ ಗಂಗಾಧರ ಬಾಲಕರ ಪ್ರೌಢಶಾಲೆ ಕುಮಾರ್ ಮೌನೇಶ್ ಖಮ್ಮಾರ್ ನೇತೃತ್ವದಲ್ಲಿ ಎನ್ಸಿಸಿ ತಂಡ.
ಗಂಗಾಧರ ಬಾಲಕರ ಪ್ರೌಢಶಾಲೆಯಿಂದ ಗೌರವ ವಂದನೆ.
ಲ್ಯಾಮಿಂಗ್ಟನ್ ಬಾಲಕರ ಪ್ರೌಢಶಾಲೆ ಕುಮಾರ್ ಅಬ್ದುಲ್ ನದಾಫ್ ಎನ್ಸಿಸಿ ತಂಡ. ಶ್ರೀಮತಿ ಸುಧಾ ಆರ್ ಶೆಟ್ಟಿ ಬಾಲಕಿಯರ ಪ್ರೌಢಶಾಲೆ ಕುಮಾರಿ ನೇಹಾ ಕಂಟಿಗಾವಿ ನೇತೃತ್ವದಲ್ಲಿ ಎನ್ಸಿಸಿ ತಂಡ.
ಸುಧಾ ಶೆಟ್ಟಿ ಬಾಲಕ.
ಧ್ವಜಾರೋಹಣದಲ್ಲಿ ಪೊಲೀಸ್ ಇಲಾಖೆ, ಗೃಹ ರಕ್ಷಕ ದಳ, ಪೊಲೀಸ್ ವಾದ್ಯ ವೃಂದ ಸೇರಿದಂತೆ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಆಕರ್ಷಕ ಪಥಸಂಚಲನ ನಡೆಸಿದರು. ಸ್ವಾತಂತ್ರ್ಯ ಹೋರಾಟಗಾರ ವೇಷಭೂಷಣ, ವಿವಿಧ ರಾಜ್ಯಗಳ ಸಾಂಪ್ರದಾಯಿಕ ಉಡುಗೆ, ಪರಿಸರ ಜಾಗೃತಿ, ಗಗನಯಾತ್ರಿಗಳ ವೇಷಭೂಷಣಧಾರಿ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಭಾಗವಹಿಸಿದ್ದವು. ಕಳೆದ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅಧ್ಯಯನ ಮಾಡಿ ಹುಬ್ಬಳ್ಳಿ ತಾಲೂಕಿಗೆ ಮೊದಲ ಮೂರು ಸ್ಥಾನ ಗಳಿಸಿದ ವಿದ್ಯಾರ್ಥಿಗಳಿಗೆ ರೂಪಾಯಿ ಐವತ್ತು ಸಾವಿರ ಚೆಕ್ ವಿತರಿಸಲಾಯಿತು. ವಿವಿಧ ಕ್ಷೇತ್ರಗಳ ಸಾಧಕರು, ಪರಿಸರ ಮಿತ್ರ ಶಾಲೆ ಪ್ರಶಸ್ತಿ, ಪರಿಸರ ಜಾಗೃತಿಯ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮತ್ತು ಪಥಸಂಚಲನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ತಂಡಗಳಿಗೆ ಪ್ರಶಸ್ತಿ ವಿತರಿಸಲಾಯಿತು.
ಕೆಂಪುಕೋಟೆ. ಭಾರತಾಂಬೆಯೇ ಜನಿಸಿ ನಿನ್ನೊಳು ಧನ್ಯನಾದೆನು ದೇವಿಯೇ ಎಂಬ ಕುವೆಂಪುರವರ ಮಾತು ಈ ಕ್ಷಣದಲ್ಲಿ ನೆನಪಿಸುವಂತ ಸ್ತಬ್ಧ ಚಿತ್ರ.
ಮೇಡಮ್,
ವೀರ ಸಹ್ಯಾದ್ರಿಯವರ
ಏ ಏನದಾರು?
ಮೂರ್ನಾಲ್ಕು ದಿನಗಳಲ್ಲಿ ಮೂಡಿ ಬಂದಿರತಕ್ಕಂಥ.
ರೇ, ಏ ಏನ್ರಿ ನೀವು? ಅಲ್ರಿ, ನಿಮ್ಗ ನಾವ್ ಹೇಳ್ಬೇಕಾ? ನೀವು ಎಜುಕೇಟೆಡ್ ಏನು? ಓಯ್, ಮತ್ತೆ ಬಾಯ್.
ಕಾರ್ಯಕ್ರಮದಲ್ಲಿ ಶಾಸಕರಾದ ಅಬ್ಬಯ್ಯ ಮಹೇಶ್ ತೆಂಗಿನಕಾಯಿ, ಪ್ರದೀಪ್ ಶೆಟ್ಟರ್, ಹುಬ್ಬಳ್ಳಿ ಶಹರ ಕ್ಷೇತ್ರ ಶಿಕ್ಷಣಾಧಿಕಾರಿ H M Phadneshi, grade two tahsildar Shivananda Hebballi, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಮಾಜದ ಮುಖಂಡರು, ಶಿಕ್ಷಕರು, ವಿದ್ಯಾರ್ಥಿಗಳು ಹೀಗೆ ಸಾರ್ವಜನಿಕರು ಪಾಲ್ಗೊಂಡಿದ್ದರು. Nine live news, Hubballi.